ಭಕ್ತ ಮಹಾಶಯರಲ್ಲಿ ನಮಸ್ಕಾರ. ಸೊ ಇವತ್ತು ನಾವು ಏನಿದ್ದೀವಿ ಮಲೆ ಮಹದೇಶ್ವರನ ಬೆಟ್ಟ. ಸೊ ಸರಿಸುಮಾರು ನಾವು ನಾವು ಚಿಕ್ಕ ವಯಸ್ಸಿಂದನೂ ಕೂಡ ಬರ್ತಾ ಇದ್ದೀವಿ ಈ ಮಹದೇಶ್ವರನ ಬೆಟ್ಟಕ್ಕೆ. ಸೊ ಹಿಂದೆ ಎಲ್ಲ ರೂಮ್ ವ್ಯವಸ್ಥೆಗೆ ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಗೌರ್ಮೆಂಟ್ ಕಡೆಯಿಂದ ಮತ್ತು ಪ್ರೈವೇಟ್ ಕಡೆಯಿಂದ ಎಲ್ಲ ಕಡೆಯಿಂದ ರೂಮ್ಸ್ಗಳನ್ನ ಕಟ್ಟಿಸಿ ಎಲ್ಲ ಭಕ್ತ ಮಹಾಶಯರಿಗೆ ಕೊಡ್ತಾ ಇದ್ದಾರೆ. ಸೊ ಇವತ್ತು ನಾವಿರೋದು ಶ್ರೀ ಸುತ್ತೂರು ಮಠ. ಸುತ್ತೂರು ಮಠದ ಆ ಅಂಗಸಂಸ್ಥೆ ಇಲ್ಲಿ ಏನೋ ಒಂದು ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ. ಇಲ್ಲಿ ಸುಮಾರು ರೂಮ್ಸ್ ಇದೆ, ಅಲ್ಲಿ ನೋಡ್ಬೋದು ನೀವು ಬೇಕಾದರೆ. ಸೊ ಈ ರೂಮ್ಸ್ ಎಲ್ಲ ಏನಿದೆ ತುಂಬ ಅಚ್ಚುಕಟ್ಟಾಗಿ, ತುಂಬ ಶಿಸ್ತಾಗಿ ನೋಡ್ಕೋತಾ ಇದ್ದಾರೆ. ಸೊ ಇಲ್ಲಿ ವಾತಾವರಣನೂ ಕೂಡ ಅಷ್ಟೇ, ಇಲ್ಲಿ ಹೂಗಳು ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಸೊ ಸರಿಸುಮಾರು ಒಂದು ಇನ್ನೂರು ರೂಮ್ಸ್ಗಳಿರ್ಬೋದು ಇಲ್ಲಿ. ಸೊ ಅದರಲ್ಲಿ ನಾವು ಕೂಡ ಒಂದು ರೂಮಲ್ಲಿ ಇವತ್ತು ಇಲ್ಲಿ ತಂಗಿದ್ದೀವಿ. ಸೊ ನಾವು ನಿನ್ನೆ ಬಂದು ನಾಳೆ ಹೋಗ್ತಾ ಇದ್ದೀವಿ. ಸೊ ರೂಮ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೀವು ಇಲ್ಲಿ ನೋಡ್ಬೋದು, ಶ್ರೀ ಮಲೆ ಮಹದೇಶ್ವರ ಅವರ ಆರ್ಚ್ ಕೂಡ ಇಲ್ಲೇ ಇದೆ. ಸೊ ಪುತ್ಥಳಿ, ಸೊ ಅದು ಕೂಡ ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿಂದ ತುಂಬ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಸೊ ಅದು ಮತ್ತೆ ಇಲ್ಲಿ ವಾತಾವರಣ, ಗಿಡ ಮರ ಮತ್ತೆ ಹೂ ಗೀವು ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Ranjan Veerabhadraswamy ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋ ಪ್ಲೇಸು ಶ್ರೀ ಮಲೆ ಮಹದೇಶ್ವರ ಬೆಟ್ಟ ಬಂದಿದ್ವಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗೈತೆ. ಹಿಂದೆ ಬ್ಯಾಕ್ಗ್ರೌಂಡ್ ಇರೋದು ನಮ್ಮ ಮಾದಪ್ಪ ಇರೋದು, ಸ್ಟ್ಯಾಚು ಇರೋದು. ಬಟ್ ನಾವು ಇವಾಗ ರೂಮ್ ಮಾಡಿರೋಂಥ ಪ್ಲೇಸು ಜೆ ಸಿ ಸುತ್ತೂರು ಮಠ. ಎಲ್ಲ ನಾವು ನಿನ್ನೆ ಒಂದು ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಜರ್ನಿ ಸ್ಟಾರ್ಟ್ ಮಾಡಿ ಒಂದು ಸಂಜೆ ಐದು ಗಂಟೆ ತನಕ ನಾವು ಇಲ್ಲಿ ತಲುಪಿ ಬಂದು ಇಲ್ಲೆಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗೈತೆ. ನನ್ನ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆಯುಧ ಪೂಜೆಗೋಸ್ಕರ ಇವಾಗ ನಾವು ಬಂದಿದ್ದೀವಿ. ಇವಾಗ ದರ್ಶನ ಎಲ್ಲ ನೆನ್ನೆ ಒಂದ್ಸಲ ಮಾಡಿದೀವಿ, ಇವಾಗ ಒಂದ್ಸಲ ಹೋಗಿ ಮಾಡಬೇಕು. ಎಲ್ಲ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ಯಾರೇ ಇದ್ರೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬನ್ನಿ. ಶುದ್ಧ ಗಾಳಿ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಗಾಳಿ ಗಾಳಿ ಇರುತ್ತೆ ಇದರಲ್ಲಿ. ಮತ್ತು ನೆಮ್ಮದಿ ಇರುತ್ತೆ. ಮೇಯ್ನಾಗಿ ಬಂದು ನೆಮ್ಮದಿನ ತಗೊಂಡೋಗಿ ಅಂತ ಹೇಳ್ತೀನಿ ಅಷ್ಟೇ. ಹಾಯ್, ಹಲೋ, ನಮಸ್ಕಾರ. ನಾನು ಇವಾಗ ಇರೋದು ಮಲೆ ಮಹದೇಶ್ವರನ ಬೆಟ್ಟ. ನಾವು ನಮ್ಮ ಜ್ಞಾನೇಂದ್ರ ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೀವಿ. ಇವತ್ತು ನಾವು ಸ್ಟೇ ಮಾಡಿರೋ ಪ್ಲೇಸ್ ಯಾವುದಪ್ಪ ಅಂತಂದರೆ ಜೆ ಎಸ್ ಎಸ್ದು ನಾವು ಕ್ವಾರ್ಟರ್ಸಲ್ಲಿ ನಾವು ಸ್ಟೇ ಮಾಡಿರೋದು. ಜೆ ಎಸ್ ಎಸ್ ಭವನ ಅಂತಲ್ವಾ, ಜೆ ಎಸ್ ಎಸ್ ಭವನ, ಜೆ ಎಸ್ ಎಸ್ ಮಠ, ಸುತ್ತೂರು ಮಠದ ರೂಮಲ್ಲಿ ನಾವು ಸ್ಟೇ ಮಾಡಿರೋದು.
ಹಾಂ
ಇಲ್ಲಿ ತುಂಬಾ ಅನುಕೂಲಗಳಿದೆ. ರೂಮ್ಸ್ ಮಾತ್ರ ತುಂಬ ತುಂಬ ನೀಟಾಗೈತೆ. ಮತ್ತು ಎಲ್ಲದರಲ್ಲೂ ತುಂಬ ಅಚ್ಚುಕಟ್ಟಾಗೈತೆ. ಆಮೇಲೆ ಕ್ಯಾಂಟೀನ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಪ್ರತಿಯೊಂದು ವ್ಯವಸ್ಥೆ ಆಗಿರ್ಬೋದು. ಅದ್ರ ಬಗ್ಗೆ ಸ್ವಲ್ಪ ನಮಗೆ ಡೀಟೇಲ್ಸ್ ನಮ್ಮ ಜ್ಞಾನೇಂದ್ರ ಅವ್ರು ಹೇಳ್ತಾರೆ. ಜ್ಞಾನೇಂದ್ರ ಅವರೇ, ಯಾವ ಥರ ಇತ್ತು ರೂಮ್ಸು ವ್ಯವಸ್ಥೆ, ಹೆಂಗಿದೆ, ಇದ್ರದ್ದು ವಿಶೇಷತೆ ಏನು? ನೀವು ತುಂಬ ವರ್ಷದಿಂದ ಬರ್ತಾ ಇದ್ದೀರಾ, ಹೆಂಗೆ ಯಾವ ಥರ ಒಂಚೂರು ಹೇಳಿ.
ಸೊ ಫಸ್ಟು ಮಹದೇಶ್ವರನ್ನ ಸ್ಮರಿಸುತ್ತಾ, ಸೊ ನಾವು ಸರಿಸುಮಾರು ಒಂದು ನನಗೆ ಬುದ್ಧಿ ಬಂದ ತವಳಿಂದ, ಅಂದರೆ ತುಂಬ ಚಿಕ್ಕ ವಯಸ್ಸಿಂದನೂ ಕೂಡ ಬರ್ತಾ ಇದ್ದೀವಿ ಈ ಒಂದು ಕ್ಷೇತ್ರಕ್ಕೆ. ನಮ್ಮ ಇಷ್ಟಾರ್ಥ ದೇವರು ಮಲೆ ಮಹದೇಶ್ವರರು, ಸೊ ಪವಾಡ ಪುರುಷರು.
ಓಕೆ.
ನಾವು ನಮ್ಮ ತಂದೆ ತಾಯಿ ತಾಯಿ ಇದ್ದಾಗಲೂ ಕೂಡ ಬರ್ತಾ ಇದ್ವಿ. ಸೊ ಇವಾಗಲೂ ಕೂಡ ಬರ್ತಾ ಇದ್ದೀವಿ. ಅದೇ ಥರ ನಾವು ಇವತ್ತು ನಿನ್ನೆ ಆಯುಧ ಪೂಜೆ ದಿನ ಬಂದಿದ್ದೀವಿ. ಸೊ ಇವತ್ತು ನಾವು ತಂಗಿರೋದು ಬಂದು ಶ್ರೀ ಸುತ್ತೂರು ಮಠದ ರೂಮಲ್ಲಿ. ಸರಿ ಸುಮಾರು ಒಂದು ಇನ್ನೂರು ಬ್ರಾಂಚಸ್ ಇದೆ, ಇನ್ನೂರು ಸಾರಿ ಇನ್ನೂರು ರೂಮ್ಸ್ ಇದೆ.
ಹ್ಮ್
ಸೊ ಇನ್ನೂರು ರೂಮ್ಸಲ್ಲಿ ನಾವು ಕೂಡ ಒಂದು ರೂಮಲ್ಲಿ ಇದ್ದೀವಿ. ಸೊ ಪ್ರಾಧಿಕಾರದಿಂದ ಕೂಡ ಸುಮಾರು ರೂಮ್ಸ್ಗಳ ವ್ಯವಸ್ಥೆ ಇದೆ. ಫಾರ್ ಎಕ್ಸಾಂಪಲ್ ನಾಗಮಲೆ, ಜೇನುಮಲೆ, ಶ್ರೀಶೈಲ ಭವನ, ಶಿವದರ್ಶಿನಿ, ಗುರುದರ್ಶಿನಿ, ಗಿರಿದರ್ಶಿನಿ. ಸೊ ತುಂಬ ರೂಮ್ಸ್ಗಳಿದೆ. ಕಾರಾಯ ಪಿಲ್ಲಯ್ಯ ಭವನ ಕೂಡ ಇದೆ. ಆದರೆ ಒಂದೇ ಒಂದು ನಮ್ಮ ಮನವಿ ಏನಪ್ಪ ಅಂತಂದರೆ ಪ್ರಾಧಿಕಾರಕ್ಕೆ, ಸೊ ಎಷ್ಟೇ ಜನ ಬಂದರೂ ದಯಮಾಡಿ ರೂಮ್ ವ್ಯವಸ್ಥೆನ ಮಾಡಿಕೊಡಿ.
ಓಕೆ.
ಇಲ್ಲ ಅಂತಂದರೆ ಬಂದ ಭಕ್ತರು ಬೆಳಿಗ್ಗೆ ಬಂದು ಸಂಜೆ ಹೋಗೋ ಅಂತ ಸುಮಾರು ಜನ ಇದ್ದಾರೆ. ಅವರ ಒಂದೇ ಒಂದು ಮನವಿ ಏನಪ್ಪ ಅಂತಂದರೆ, ನಾವು ಬಂದರೆ ರೂಮ್ ವ್ಯವಸ್ಥೆ ಇರಲ್ಲ. ಇದು ತುಂಬ ಜನರ ಮನದಾಳದ ಮಾತು. ಸೊ ಆ ಒಂದು ಕಾರಣದಿಂದ ನಾವು ಇವತ್ತು ತಂಗಿರೋದು ಸುತ್ತೂರು ಮಠದ ರೂಮಲ್ಲಿ.
ಏನಂದ್ರೆ ಅಲ್ಲಿ ನಂಗೆ ಒಂದು ಡೌಟು, ಟ್ರಸ್ಟಿ ಅಂದ್ರೆ ಏನು? ನಂಗೆ ಇದ್ರ ಬಗ್ಗೆ ಒಂಚೂರು ವಿವರಿಸ್ತಾ ವಿವರ ಕೊಡೋ ವಿವರಣೆ ಕೊಡ್ತೀರಾ ಒಂಚೂರು?
ಸೊ ಟ್ರಸ್ಟ್ ಅಂದರೆ ಪ್ರಾಧಿಕಾರದಿಂದ ಒಂದು ಟ್ರಸ್ಟ್ ಮಾಡ್ಕೊಂಡಿರ್ತಾರೆ, ಅದಲ್ಲದೆ ಡೋನರ್ಸ್ ಕಡೆಯಿಂದನೂ ಒಂದು ಟ್ರಸ್ಟ್ ಮಾಡ್ಕೊಂಡಿರ್ತಾರೆ.
ಓಕೆ.
ಸೊ ಈಗ ಸದ್ಯಕ್ಕೆ ನಾಗಮಲೆ, ಜೇನುಮಲೆ ಮತ್ತು ಕೆಲವೊಂದು ರೂಮ್ಸ್ ಏನಿದೆ ಇವೆಲ್ಲವೂ ಕೂಡ ಬಂದು ಪ್ರಾಧಿಕಾರದ್ದು. ಅದಲ್ಲದೆ ಒಂದಷ್ಟು ರೂಮ್ಸ್ ಇದೆ, ಶಿವದರ್ಶಿನಿ, ಶ್ರೀಶೈಲ ಭವನ, ಗುರುದರ್ಶಿನಿ. ಸೊ ಈ ರೂಮೆಲ್ಲ ಬಂದು ಡೋನರ್ಸ್ಗಳಿಗೋಸ್ಕರನೇ ಕೊಡೋಂಥದ್ದು. ಎಸ್ಪೆಷಲಿ ಡೋನರ್ಸ್ಗಳು ಎಲ್ಲ ರೂಮ್ಗಳನ್ನೂ ತಗೊಂಡ್ಬಿಡ್ತಾರೆ.
ಬರೀ ಒಂದೇ ಜೆ ಎಸ್ ಎಸ್ ಮಾತ್ರ ಡೋನರ್ಸ್ ಇದ್ದಾರೆ, ಎಲ್ಲ ಕಡೆನೂ ಇದೆಯಾ?
ಎಲ್ಲ ಕಡೆ ಡೋನರ್ಸ್ ಇದ್ದಾರೆ.
ಯಾವ್ದ್ಯಾವ್ದು ಕಡೆ?
ಸೊ ಜೆ ಎಸ್ ಎಸ್ ಅಲ್ಲಿ ಡೋನರ್ಸ್ ಇದ್ದಾರೆ.
ಹ್ಮ್
ಸೊ ಜೆ ಎಸ್ ಎಸ್ ಅಲ್ಲೂ ಡೋನರ್ಸ್ ಅವ್ರ ಕಡೆಯವ್ರಿಗೂ ಕೂಡ ಕೊಡ್ತಾರೆ, ಮತ್ತು ಡೋನರ್ಸ್ ಬಂದರೆ ಕೊಡ್ತಾರೆ. ಅದಲ್ಲದೆ ಶಿವದರ್ಶಿನಿ, ಸೂರ್ಯದರ್ಶಿನಿ, ಗಿರಿದರ್ಶಿನಿ, ಶ್ರೀಶೈಲ ಭವನ, ಮತ್ತು ಕಾರಯ್ಯ ಪಿಲ್ಲಯ್ಯ ಎಲ್ಲ ಕಡೆ ಡಿ ಡಿ ಸೀರೀಸ್ ಇದೆಯಲ್ಲ, ಡಿ ಸೀರೀಸಲ್ಲೂ ಕೂಡ ಕೊಡ್ತಾರೆ.
ಓಕೆ. ಅಂದ್ರೆ ಅವರು ತುಂಬಾ ವರ್ಷದಿಂದನೇ ತುಂಬಾ ವರ್ಷದಿಂದನೇ ಅವರು ಫಂಡ್ ಮಾಡ್ಕೊಂಡಿರ್ತಾರೆ.
ಹಾಂ, ಸರಿ ಸುಮಾರು ಮೂವತ್ತು ವರ್ಷದ ಹಿಂದೆ ಅವರೇನು ದೇವಸ್ಥಾನದ ಟ್ರಸ್ಟ್ ಜೊತೆಗೆ ಅವರು ಏನು ಒಪ್ಪಂದ ಮಾಡ್ಕೊಂಡು ಏನು ಕಟ್ಸ್ಕೊಟ್ಟಿರ್ತಾರೆ ರೂಮಲ್ಲಿ.
ಹ್ಮ್
ಸೊ ಹಿಂದೆ ಎಲ್ಲ ಅರವತ್ತು ದಿನ ತೊಂಬತ್ತು ದಿನ ಕೊಡ್ತಾಯಿದ್ರು, ಇವಾಗ ಮೂವತ್ತು ದಿನಕ್ಕೆ ಕೊಟ್ಟಿದ್ದಾರೆ. ಸೊ
ವರ್ಷದಲ್ಲಿ ನಾವು ಮೂವತ್ತು ದಿನ ಯಾವಾಗ ಬೇಕಾದ್ರೂ ಬಂದಿರ್ಬೋದು.
ಯಾವಾಗ ಬೇಕಾದ್ರೂ ಬರ್ಬೋದು.
ಒಂದ್ಸಲ ನಾವು ರೂಮ್ಗೆ ಒಂದು ಒಂದು ಫಂಡು ಡೊನೇಟ್ ಮಾಡಿದ್ರೆ.
ಎಸ್, ಹೌದು, ಯಾವಾಗ ಬೇಕಾದ್ರೂ ಬರ್ಬೋದು.
ಓಕೆ. ಆಮೇಲೆ ಇಲ್ಲಿ ನೇಚರು ತುಂಬಾ ಚೆನ್ನಾಗಿದೆ.
ಹ್ಞೂ
ಪ್ರಕೃತಿಯ ಮಡಿಲಲ್ಲಿ ಒಂದು ಸು ಸುತ್ತೂರು ಮಠ ಇರೋದ್ರಿಂದ ಬಂದವ್ರಿಗೂ ಒಂದು ದೇವಸ್ಥಾನದಲ್ಲಿ ಒಂದು ದರ್ಶನ ಮಾಡ್ಕೊ ಬಂದ್ರೂ ಒಂದು ರೂಮಲ್ಲಿ ಒಂದು ವಿಶ್ರಾಂತಿ ಪಡ್ಬೇಕಾದ್ರು ಅಂತಂತಂದ್ರು ಇಲ್ಲಿ ಪಕ್ಕ ಪಕ್ಕ ನೇಚರ್ ಆಗಲಿ, ಬೆಟ್ಟ ಗುಡ್ಡ ಆಗಲಿ ಎಲ್ಲ ತುಂಬಾ ಚೆನ್ನಾಗೈತೆ.
ಹ್ಞೂ ಹೌದು. ಹ್ಞೂ.
ಮಾಡಿದ್ರೆ ಒಳ್ಳೆ ಜೆ ಎಸ್ ಎಸ್ ಅಲ್ಲಿ ರೂಮ್ ಮಾಡಿದ್ರೆ ಬೆಟರ್, ಒಳ್ಳೆ ಎನ್ವೈರ್ನಮೆಂಟು ಸಿಗುತ್ತೆ ಅಂತ ನನ್ನ ಅನಿಸಿಕೆ.
ಸೊ ಇವಾಗ ಏನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರೂಮ್ ವ್ಯವಸ್ಥೆ ಇದೆ, ಅದರಲ್ಲಿ ನಾನು ನೋಡ್ದಂಗೆ ಈಗ ಸುತ್ತೂರು ಮಠದ ಏನು ರೂಮ್ಸ್ಗಳಿದೆ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಚೆನ್ನಾಗಿದೆ. ಮತ್ತು ಡೇ ಟು ಡೇ ಅವರು ಕ್ಲೀನಿಂಗ್ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಸೊ ಹಂಗಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಫ್ಯಾಮಿಲಿಯವರು ಪ್ರಿಫರ್ ಮಾಡೋದು ಈ ಒಂದು ಸುತ್ತೂರು ಸಂಸ್ಥೆಯ ರೂಮ್ಗಳನ್ನು ಸದ್ಯಕ್ಕೆ.
ಓಕೆ
ಅದು ಬಿಟ್ಟರೆ ಪ್ರಾಧಿಕಾರದಿಂದ ಏನಿದೆ ಜೇನುಮಲೆ ಮತ್ತು ನಾಗಮಲೆ ಅದನ್ನು ಕೂಡ ಪ್ರಿಫರ್ ಮಾಡ್ತಾರೆ. ಸೊ ಫ್ಯಾಮಿಲಿಗೋಸ್ಕರ ಮಾಡಿರೋಂಥ ರೂಮ್ಗಳು ಅಂತಲೇ ಫೀಲ್ ಆಗುತ್ತೆ ಈ ರೂಮ್ ವ್ಯವಸ್ಥೆ ಮತ್ತು ವಾತಾವರಣ, ಮಕ್ಕಳಿಗೆ ಒಂದು ವಾತಾವರಣ.
ಓಕೆ ಓಕೆ ಹ್ಞೂ
ಸೊ ಎಲ್ಲರೂ ಕೂಡ ಸಿಟಿಯಿಂದ ಬಂದಿರ್ತಾರೆ. ಸೊ ಈ ವಾತಾವರಣ ನೋಡಿದ್ರೆ ತುಂಬ ಅವ್ರಿಗೂ ಒಳ್ಳೆ ಫೀಲ್ ಕೊಡುತ್ತೆ.
ಹ್ಞೂ ಫೀಲ್ ಕೊಡುತ್ತೆ.
ದಯಮಾಡಿ Ranjan Veerabhadraswamy ಅಂತ ಏನಿದೆ ಯೂಟ್ಯೂಬಲ್ಲಿ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Thank you
ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.
thank you.
Thank you.